ಮೋದಿ ಆಡಳಿತದಿಂದ ದೇಶ ಸುಭದ್ರ: ಹಾಲಪ್ಪ ಆಚಾರ್. ಯಲಬುರ್ಗಾ ಪಟ್ಟಣದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾ.ಬಸವರಾಜ ಪರ ಮತಯಾಚನೆ. ಯಲಬುರ್ಗಾ: ಕಾಂಗ್ರೆಸ್ ಆಡಳಿತಾವಧಿಯಲ್ಲಿ ದೇಶ ನೆಮ್ಮದಿಯಿಂದ ಇರುತ್ತಿರಲಿಲ್ಲ. ಉಗ್ರರ, ಭಯೋತ್ಪಾದಕರ, ನಕ್ಸಲರ ಹಾವಳಿ ಹೆಚ್ಚಾಗಿತ್ತು. ಇದರಿಂದ ದೇಶ ತಲ್ಲಣಿಸಿ ಹೋಗಿತ್ತು ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದರು. ಪಟ್ಟಣದ ಬಯಲು ರಂಗಮಂದಿರ ಆವರಣದಲ್ಲಿ ಶುಕ್ರವಾರ ಸಂಜೆ ಲೋಕಸಭಾ ಚುನಾವಣಾ ನಿಮಿತ್ತ ಬಿಜೆಪಿ ಅಭ್ಯರ್ಥಿ ಡಾ.ಬಸವರಾಜ ಕ್ಯಾವಟರ್ ಅವರ ಪರ ಪ್ರಚಾರ ಹಮ್ಮಿಕೊಂಡ ಮತಯಾಚನೆ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ದೇಶಕ್ಕೆ ಮೋದಿ ಪ್ರಧಾನಿಯಾದ ಮೇಲೆ ಭಯೋತ್ಪಾದಕರ ಹಾವಳಿ ಮಟ್ಟ ಹಾಕಲಾಗಿದೆ. ದೇಶದ ಅಭಿವೃದ್ಧಿ ವೇಗ ನೋಡಿ ವಿಶ್ವವೇ ನರೇಂದ್ರ ಮೋದಿ ಅವರನ್ನು ವಿಶ್ವಗುರುವಾಗಿ ಒಪ್ಪಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಮೋದಿ ಅವರಿಗೆ ರಾಜಮರ್ಯಾದೆ ಸಿಗುತ್ತಿದೆ. ಕೋವಿಡ್ನಲ್ಲಿ ಶ್ರೀಮಂತ ರಾಷ್ಟ್ರಗಳು ಆರ್ಥಿಕವಾಗಿ ಕೆಂಗಟ್ಟು ಹೋದವು. ದೇಶ ಆಹಾರ, ಗಡಿ, ಆಡಳಿತ ವ್ಯವಸ್ಥೆಯಲ್ಲಿ ಭದ್ರತೆ ಅನ್ನುವುದು ಇಲ್ಲ. ಇದು ಮೋದಿಯವರ ಕೊಡುಗೆಯಾಗಿದೆ. ಸದರಿ ಚುನಾವಣೆಯನ್ನು ಇಡೀ ವಿಶ್ವವೇ ನೋಡುತ್ತಿದೆ. ಕಾಂಗ್ರೆಸ್ಗೆ ಅಡ್ರೆಸ್ಸು ಇಲ್ಲ. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ನಿಮ್ಮ ಹಣವನ್ನು ಕಿತ್ತುಕೊಂಡು ನಿಮಗೆ ಕೊಡುತ್ತಿದ್ದಾರೆ. ಸ್ವಾತಂತ್ರ್ಯ ನಂತರ ರಾಜ್ಯದಲ್ಲಿ ದಿವಾಳಿ ಇಟ್ಟಿದ್ದು ಈ ಕಾಂಗ್ರೆಸ್ ಸರ್ಕಾರ ಎಂದು ಟೀಕಿಸಿದರು. ನರೇಂದ್ರ ಮೋದಿ ಸರ್ಕಾರ ರೈತಪರ, ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ. ಕಾಂಗ್ರೆಸ್ ದೇಶದ ಆರ್ಥಿಕ ಬೆಳವಣಿಗೆಗೆ ಶ್ರಮಿಸಲಿಲ್ಲ ಎಂದರು. ಲೋಕಸಭಾ ಚುನಾವಣಾ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತಿದೆ. ಸಿಎಂ ಕುರ್ಚಿಗಾಗಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಪೈಪೋಟಿ ಆರಂಭವಾಗಲಿದೆ. ಇದರ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪುತ್ರ ಪ್ರಚಾರ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿಸಿ, ಇಲ್ಲದೇ ಇದ್ದರೆ ಸಿಎಂ ಕುರ್ಚಿ ಗಟ್ಟಿಯಾಗಿರಲಿಲ್ಲ ಎಂದು ಹೇಳುತ್ತಿದ್ದಾರೆ ಎಂದರು. ನನ್ನ ಆಡಳಿತ ಅವಧಿ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿನ ಶಿಕ್ಷಣ, ನೀರಾವರಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ ಎಂದರು. ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಡಾ.ಬಸವರಾಜ ಕ್ಯಾವಟರ್ ಅವರಿಗೆ ಹೆಚ್ಚಿನ ಮತಗಳನ್ನು ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಯಲಬುರ್ಗಾ ಬಿಜೆಪಿ ಮಂಡಲದ ಅಧ್ಯಕ್ಷ ಮಾರುತಿ ಹೊಸಮನಿ ಅಧ್ಯಕ್ಷತೆ ವಹಿಸಿದ್ದರು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಸವರಾಜ ರಾಜೂರ್, ಮುಖಂಡರಾದ Basalingappa Bhute, CH police Patil, Aravind Gowda Patil, Veeranna Hubballi, Shivashankar Rao Desai, Ratan Desai, Mallanagouda Konagouda, Vishwanath Maribasannavar, Suresh Gowda Shivanagouda, Basavaraj Gulguli, Shivappa Vadi, Amaresh Hubballi, Basalingappa Kottal, Kalkappa Talawar, Vasant Bavimani, Siddarameshwara Beleri, ಪರಿಶಿಷ್ಟ ಪಂಗಡ ಸದಸ್ಯರು ಇತರರಿದ್ದರು. Doddabasappa Hakari, news 43 India, Yelburga.
ಬಂಧುಗಳೇ, ಅದಕ್ಕೊಂದು ದೊಡ್ಡ ಕಥೆ ಐತೆ. ಏತ ನೀರಾವರಿ ಯೋಜನೆಗೆ ಹೇಳಿದ್ರು ಕಾಂಗ್ರೆಸ್ನವರು, ಸತ್ಯ ಹರಿಶ್ಚಂದ್ರ ಬಂದ್ರೆ ಯಲಬುರ್ಗಕ್ಕೆ ನೀರು ಬರೋದಿಲ್ಲ. ಅಡಿಗಲ್ಲು ನಾನು ಮಾಡಿದಾಗ ಅಡಿಗಲ್ಲಲ್ಲ ಅಡ್ಡಿಗಲ್ಲ ಅಂತ ಭಾಷಣ ಮಾಡಿದ್ರು ಕಾಂಗ್ರೆಸ್ನವರು. ಈಗ ನೀರು ಬಿದ್ದು ಬಂದಿಂದ ನಾವು ಅದನ್ನು ಮಾಡ್ಸಕತ್ತೀವಿ, ನಾವು ಮಾಡ್ತೀವಿ ಅಂತ. ಅಂದ್ರೆ ಎಷ್ಟು ನಾಲಿಗೆಗಳದೋ ಗೊತ್ತಿಲ್ಲ ನನಗೆ. ಇನ್ನು ಎಲ್ಲ ರೈತರ ಹೊಲಗಳಿಗೆ ರಸ್ತೆಗಳು ಕೂಡ ಇಡೀ ತಾಲೂಕು ಮಾಡಿದಂಥ ರಸ್ತೆಗಳು ನನಗೆ ಖುಷಿಯನ್ನು ಕೊಟ್ಟ ಮತ್ತಾಗಿಲ್ಲ. ಇಲ್ಲೇನೋ ರಾಜ್ಯದಾಗ ಅಧಿಕಾರ ಇತ್ತು, ಎಲ್ಲನ್ನು ಬಂದ್ ಮಾಡಿ ಒಂದು ವರ್ಷ ಆದರೂ ಒಂದು ಪುಟ್ಟಿ ಮಣ್ಣು ಹಾಕಲಿಲ್ಲ, ಒಂದು ಕಲ್ಲು ಇಡಲಿಲ್ಲ, ಒಂದು ಅಭಿವೃದ್ಧಿಯ ಒಂದು ಪೈಸಾ ಕೆಲಸ ಇಲ್ಲ. ಹೀಗಾಗಿ ಪೂರ್ತಿ ಇವತ್ತು ರಾಜ್ಯವನ್ನು ದಿವಾಳಿ ಮಾಡಿ ಕತ್ತಲಲ್ಲಿಟ್ಟ. ಸ್ವತಂತ್ರ ನಂತರ ಯಾವುದಾದ್ರೂ ರಾಜ್ಯದಲ್ಲಿ ಸರ್ಕಾರ ಬಂದಿದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರ.
ಇವತ್ತು ನರೇಂದ್ರ ಮೋದಿ ಅವರು ಕೊಟ್ಟ ಯೋಜನೆಗಳನ್ನು ಇವತ್ತು ಈ ನಿಮ್ಮ ತಾಯಂದಿರಿ ಮನೆ ಮನೆಗೆ ನೀರು ಕೊಡ್ತಾರೆ. ಯಾವ ತಾಯಿಯು ಎಲ್ಲಿಯೂ ಕೂಡ ಕೊಡ ಹಿಡಿದು ಇನ್ನೊಬ್ಬರ ಮನೆಗೆ ಹೋಗಿ ನಿಂದಿರಬಾರ್ದು ಅಂತೇಳಿ, ಅವರ ಸ್ವಾಭಿಮಾನ ಧಕ್ಕೆ ಆಗಬಾರ್ದು ಅಂತೇಳಿ ಕೊಟ್ಟಿರೋದು ಜಲ್ ಜೀವನ್ ಮಿಷನ್ ಇಡೀ ದೇಶದ ಬಡ ತಾಯಂದಿರಿಗೆ. ಬಡ ತಾಯಂದಿರಿಗೆ ಗ್ಯಾಸ್ ಅನ್ನು ಕೊಟ್ಟರು, ಅವರ ಆರೋಗ್ಯವನ್ನು ಕಾಪಾಡಬೇಕಂತ ಹೇಳಿ. ಇವತ್ತು ಬಡವರಿಗೆ 5 ಲಕ್ಷದವರೆಗೆ ಅವರ ಆರೋಗ್ಯ ಕೆಟ್ಟಾಗ ಇವತ್ತು ಆಯುಷ್ಮಾನ್ ಭಾರತದ ಕಾರ್ಡನ್ನು ಕೊಡುವುದರ ಮೂಲಕ ಅವರಿಗೆ ರಕ್ಷಣೆಯನ್ನು ಕೊಟ್ಟಿದ್ದು ಮಾನ್ಯ ನರೇಂದ್ರ ಮೋದಿಯವರು. ಹೀಗೆ ಹತ್ತಾರು ನೂರಾರು ಯೋಜನೆಗಳನ್ನು ಕೊಟ್ಟಾರೆ. Startup India, make in India, ಅವನು ಹೇಳಕ್ ಹೋದ್ರೆ ಬಹಳ ಅದವಮ್ಮ. ನಮ್ಮ ರೈತರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಇವತ್ತು ರಸಗೊಬ್ಬರವನ್ನು ಪೂರೈಕೆ ಮಾಡ್ತಕ್ಕಂಥ ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ ದೇಶ, ಅದು ನರೇಂದ್ರ ಮೋದಿಯವರು. ಇವತ್ತು ಹೇಳಿರಿ, ಇವತ್ತು ನಾವು ಶ್ರೀಮಂತರಾಗಬೇಕು, ಇನ್ನೊಬ್ಬರಿಗೆ ನಾವು ಯಾವತ್ತೂ ಕಡಿಮೆ ಇರಬಾರ್ದು ಅನ್ನೋದು ನಾವೆಲ್ಲರೂ ಆಸೆ ಪಡ್ತೀವಿ. ಆದ್ರೆ 60 ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ನವರು ಈ ದೇಶದ ಆರ್ಥಿಕ ಇವತ್ತು ಬೆಳವಣಿಗೆಯನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ಆದ್ರೆ ಕೇವಲ 10 ವರ್ಷದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು 5ನೇ ಸ್ಥಾನಕ್ಕೆ ಹೋದು ಇನ್ನು ಕೆಲವು ದಿನಗಳಲ್ಲಿ ಜಗತ್ತಿನ 3ನೇ ಸ್ಥಾನದಲ್ಲಿ ಕುಂದಿರ್ತೀನಿ ಅಂತ ಹೇಳಿ ಇವತ್ತು ಘಂಟಾಘೋಷವಾಗಿ ಹೇಳ್ತಕ್ಕಂಥ ನಾಯಕ ಜಗತ್ತಿನಲ್ಲಿದ್ರೆ ಅದು ನರೇಂದ್ರ ಮೋದಿಯವರು. ದೇಶ ಇದ್ರೆ ನಾನು ಇರ್ತೀನಮ್ಮ, ದೇಶನೇ ಇಲ್ಲ, ದೇಶನ ದಿವಾಳಿ, ದೇಶನ ಭಯೋತ್ಪಾದಕತೆ, ದೇಶದ ಇವತ್ತು ಪೂರ್ತಿ ಮಲಗಿತೀವಿ ಅಂದ್ರೆ ನಾವ್ಯಾರು ನೆಮ್ಮದಿಯಿಂದ ಇರೋಕ್ಕಾಗೋದಿಲ್ಲ. ಲಂಕಾದರ ಗತಿ ಆಗತ್ತಾ, ಪಾಕಿಸ್ತಾನದ ಗತಿ ಆಗತ್ತಾ? ಆದ್ರೆ ಇವತ್ತು ದೇಶ ಆರ್ಥಿಕವಾಗಿ ಗಟ್ಟಿಯಾಗಿರೋದ್ರಿಂದ ಇವತ್ತು ನಾವು ನೀವೆಲ್ಲರೂ ಕೂಡ ಅತ್ಯಂತ ನೆಮ್ಮದಿಯಿಂದ ಇವತ್ತು ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ನಾವು ಯಾರು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಅದಕ್ಕೆ ಬಂಧುಗಳೇ, ಅವರ ಯೋಜನೆಗಳನ್ನ ಹೇಳಕ್ ಹೋದ್ರೆ ಇನ್ನೂ ಹೇಳ್ಬೋದು. ನಾನು ಇಷ್ಟೇ ಹೇಳೋದು, ಯಾಕಂದ್ರೆ ಬಹಳ ಸಮಯನೂ ಕೂಡ ನಿಮ್ಮನ್ನು ಕುಂದಿರ್ಸಕ್ಕೆ ನನಗೂ ಇಷ್ಟ ಇಲ್ಲ. 8:30 ಆದ ನಂತರ 9 ಗಂಟೆ ತನಕ ಆದ್ರೆ ಮನ್ಯಾಗ ಮಕ್ಕಳು ಮತ್ತೆ.